ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಕ್ಕೆ ಸಂಬಂಧಪಟ್ಟಂತೆ. ಸೊ ನಾನು ಎರಡು ವಿಡಿಯೋಗಳನ್ನ ಮಾಡಿದ್ದೆ. ಒಂದು ಅದಕ್ಕೆ ಸಂಬಂಧಪಟ್ಟಂತ ನೋಟಿಫಿಕೇಶನ್, ಯಾವತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಮತ್ತೆ ಇತರೆ ಮಾಹಿತಿಗಳು ಒಳಗೊಂಡಂತೆ. ಎರಡನೇದು ಆನ್ಲೈನ್ ಅಲ್ಲಿ ಅರ್ಜಿಯನ್ನು ಯಾವ ತರ ಹಾಕೋದು ಅಂತೇಳಿ ಮಾಡಿದ್ದೆ. ಸೊ ಕಮೆಂಟ್ ಅಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಸರ್ ನಾವೀಗ ಆಲ್ರೆಡಿ ಅಪ್ಲೈ ಮಾಡಿದ್ರೆ ಅದನ್ನ ಎಡಿಟ್ ಮಾಡೋದು ಯಾವ ತರ, ಅಪ್ಲಿಕೇಶನ್ ರೀಟ್ರೈವ್ ಮಾಡಿ ಏನಾದರೂ ಅಡಿಷನಲ್ ಇನ್ಫಾರ್ಮೇಶನ್ ಆಡ್ ಮಾಡೋದು ಯಾವ ತರ ಅಂತೇಳಿ ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಆ, ನಾನು ಮಾಡೋಣ ಅಂತ ಅನ್ಕೊಂಡೆ. ಆ, ಕೆಲವೊಂದ್ಸಲ ಸರ್ವರ್ ಬ್ಯುಸಿ ಆಯ್ತು, ಮತ್ತೆ ನನ್ನ ಹತ್ರ I D ಇರಲಿಲ್ಲ. ನನ್ನ ಸ್ನೇಹಿತರ ಹತ್ರ ಈ ಐ ಡಿಯನ್ನ ತಕೊಂಡು ಅನಂತರದಲ್ಲಿ ನಿಮ್ಗೆಲ್ರಿಗೂ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದೀನಿ. ಸೊ ನನ್ನ ಸ್ನೇಹಿತನಿಗೆ ನನ್ನ ಕಡೆಯಿಂದ thanks ಹೇಳ್ಬೇಕು, ಚಂದ್ರು ಅಂತೇಳಿ ಅವ್ರ ಹೆಸರು. Thank you Chandru. ಆ, ನಿಮ್ಮ ಒಂದು ಐ ಡಿಯಿಂದ ಸಾಕಷ್ಟು ಜನಕ್ಕೆ ಈ ಒಂದು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗ್ತಾ ಇದೆ. Thank you so much. So ಬನ್ನಿ ಫ್ರೆಂಡ್ಸ್, ಆಲ್ರೆಡಿ ಅಪ್ಲೈ ಮಾಡಿದ್ರೆ ನಿಮ್ಮ ಅರ್ಜಿಯನ್ನ ಯಾವ ತರ ಎಡಿಟ್ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ನೀವು ಡಿ ಸಿ ವೆಬ್ಸೈಟ್ಗೆ ಹೋದ್ರೆ.